ನನಗೆ ಒಂದು ಕರೆ ಮಾಡಿದ್ರು ಯಾರೋ ತಮ್ರಳ್ಳಿಯಿಂದ, ಈ ಥರ ಒಂದು ಚಿರತೆ ಬಂದು ಒಂದು ಕೋಣನ ಎತ್ಕೊಂಡೋಗಿದೆ ಅಂತ ಹೇಳಿ. ಅದು ಕೋಣ ನಿಮ್ದೇನಾ?
ಹ್ಞೂ ಸರ್, ನಮ್ಮದು ಕೋಣ ಎತ್ಕೊ ಹೋಯ್ತೆ ಸರ್, ಎತ್ಕೊ ಹೋಯ್ತು ಇಲ್ಲೇ.
ಹೌದಾ?
ಇಲ್ಲೇ ಕಟ್ಟಾಕಿದ್ವು.
ಹಾಂ.
ಇಲ್ಲಿಂದನೇ ಇನ್ನೂ ಒಂದು ಜೊತೆ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಆ ಒಂದು ಇದ್ದದನ್ನ ಗುಂಟನ ಇದು ಮಾಡ್ಕೊಬಿಟ್ಟು.
ಹಾಂ ಹಾಂ. ಎಲ್ಲಿ ಇಲ್ಲೇ ಕಟ್ಟಾಕಿದ್ರಾ?
ಹಾಂ, ಇಲ್ಲೇ ಇಲ್ಲ ಸರ್, ಇಲ್ಲೇ ಕಟ್ಟಾಕಿದ್ವು.
ಹೌದಾ? ಎಷ್ಟು ಗಂಟೆಲ್ಲ ಈ ಥರ ಮಾಡಿರೋದು ಅದು?
ಸರ್, 4 ಗಂಟೆ.
ಹಾಂ ಹಾಂ.
4 ಗಂಟೆ ಅವಾಗ ಇದು ಮಾಡ್ತು.
ನೀವು ಕಿರ್ಚ್ಕೊಳ್ಳೋದೇನಾರ ಸೌಂಡ್ ಕೇಳಿಸ್ತಾ ನಿಮಗೆ?
ಹಾಂ, ಸೌಂಡ್ ಏನಿಲ್ಲ, ಅದು ಗುಂಟ ದನ ಎಮ್ಮೆ ಕರ ಇದಾಯ್ತಲ್ಲ, ಅವಾಗ ನಾನು ಎದ್ದು ಬರುತ್ತಲ್ಲಿ ಏನಾಯ್ತಂತಂದ್ರೆ ಅದು ದಡ ಬಡ ಅಂತಲ್ಲ, ನಾನು ಒಬ್ಬನೇ ಎದ್ರಕೊಂಡು ಅಲ್ಲಿ ಒಳಗಡೆ ನಾನು ಒಬ್ಬನೇ ಮನಗಿದೆ.
ಹಾಂ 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 ಹಾಂ
ಈಚೆಗೆ ಬಂದು ನೋಡಿದುವಾಗ ಇದು ಕಚ್ಕೊಂಡು ಅಡ್ರಗಲ್ ಹಾಕೊಂಡು ಹೋಯ್ತಾಯ್ತು ಎಳ್ಕೊಂಡು.
ಹಾಂ
ಅವಾಗ ನೋಡ್ಬಿಟ್ಟು ನಾನು ಒಬ್ಬನೇ ಏನು ಇದು ಮಾಡೋಕ್ಕಾಗಲ್ಲ, ಗಾಬರಿಯಿಂದ ನಮ್ಗೇನಾರ ತಿರ್ಕೊಬಿಡೋದು ಅಂದ್ಬಿಟ್ಟು ನಾವೇನು ಮಾಡ್ದೋ, ಆವಾಗ ನಾನು ಅಲ್ಲೇ ಒಳಗಡೆನೆ ಇದು ಮಾಡ್ಕೊಬಿಟ್ಟೆ.
ಹಾಂ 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 ಹಾಂ.
ಹಂಗೂ ಬ್ಯಾಟ್ರಿ ಹಾಕೋ ಬರೋಷ್ಟೊತ್ತಿಗೆ ಅಲ್ಲಿ ಎಳ್ಕೊ ಹೋಯ್ತಾಯ್ತು, ಈ ಕಡೆಯಿಂದ ಎಳ್ಕ ಎಳ್ಕೊ, ಹ್ಞೂ ಎಳ್ಕ ಎಳ್ಕೊ ಹೋಯ್ತಾಯ್ತು ಹಿಂಗೆ.
ಬನ್ನಿ, ಅದು ಎಲ್ಲಿದೆ ಅದು ತೋರಿಸಿ ಜಾಗನ. ನಡ್ರಿ ನಡ್ರಿ ನಡೀರಿ ನಡ್ರಿ.
ನೋಡಿ ಇಲ್ಲಿ ಬತ್ತಿ, ಇಲ್ಲಿ ಎಳ್ಕೊಂಡು ನೋಡಿ, ಇಲ್ಲಿ ಎಲ್ಲ ಹೆಜ್ಜೆ ಬಿದ್ದಿ ಇಲ್ಲಿ ಹಿಂಗೆ ಎಳ್ಕೊಂಡು ಇಲ್ಲೇ ಹಿಂಗೆ ಬಂತು ಹಿಂಗೆ.
ಹಾಂ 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 ಹಾಂ.
ಹಿಂಗೆ ನೋಡಿ ಹಿಂಗೆ ಎಳ್ಕೊ ಬತ್ತು.
ಹ್ಞೂ ಹ್ಞೂ.
ಇದು ಇಲ್ಲೇ ಜಾಗ ಎಲ್ಲ ಹಿಂಗೆ ಎಳ್ಕೊ ಬಂದು ಇಲ್ಲೆಲ್ಲ ಒಬ್ಬ ಹುಡ್ಕಾಡ್ತು.
ಹಾಂ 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 ಹಾಂ.
ಹುಡ್ಕಾಡ್ದ್ರಲ್ಲಿ ಅವಕಾಶ ಅದು ಎಳ್ಕೊಯ್ಕೆ ಸಾಮಾನ್ಯವಾಗಿ ಆಗಿಲ್ಲ.
ಆಗಿಲ್ಲ.
ಹಾಂ ನೋಡಿ ಇಲ್ಲಿ ಹಿಂಗೆ ಗಾಡಿ ಪಕ್ಕ ಬಂದು ಹಿಂಗೆ ಎಳ್ಕೊಂಡು
ಹ್ಞೂ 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 ಹ್ಞೂ
ಹಿಂಗೆ ಬತ್ತು. ಇಲ್ಲೂ ಹೋಗಿ ಇದು ಮಾಡ್ತಲ್ವಾ ಸ್ವಾಮಿ, ಅಲ್ಲೂ ಇದಾಗಿಕೋಯ್ತು.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಬಂದು ಹಿಂಗೆ ಎಳ್ಕೊಂಡು ಹಿಂಗೆ ನುಗ್ತು.
ಸರಿ, ಈಗ ಎಲ್ಲಿದೆ ಜಾಗ ತೋರಿಸಿ, ಅದು ಎಲ್ಲಿದೆ?
ಹಾಂ ಬನ್ನಿ ಅಲ್ಲಿ ತೋರ್ತೀನಿ.
ನಡ್ರಿ ನಡ್ರಿ, ಈಗೇನು ಮಾತಾಡಬೇಡಿ, ನಡ್ರಿ.
ಇಲ್ಲಿ ಬತ್ತು, ಈ ಕೊಲ್ಲಿಲಿ ಎಳ್ಕೊ ಬತ್ತು. ಹಿಂಗೆ ಬಂದು ಇಲ್ಲಿ ತ್ಯಾಮ ಇಲ್ಲಿ ಇಲ್ಲಿ ಹೆಜ್ಜೆ ಹಾಕ್ಬಿಟ್ಟು ಹಿಂಗೆ ಎಳ್ಕೊ ಬತ್ತು ನೋಡಿ.
ಹ್ಞೂ
ಇಲ್ಲಿ ಹೆಜ್ಜೆ
ಹ್ಞೂ ಹ್ಞೂ
ನೋಡಿ,
ಹ್ಞೂ ಹ್ಞೂ
ಹಿಂಗೆ ಬಂದು ನೋಡಿ ಹಿಂಗೆ ಎಳ್ಕೊಂಡು ಇಲ್ಲಿ ಹಾಕೊಂಡು ಇಲ್ಲೇ ಇಲ್ಲಿ ಒಳಗಡೆ ಇಲ್ಲಿ ಒಳಕ್ಕೆ ಹಾಕೊಬಿಡೈತೆ ನೋಡಿ.
ಹ್ಞೂ. ಸುತ್ತಮುತ್ತ ನೋಡಿದ್ರೆ ಚಿರತೆ ಎಲ್ಲೂ ಇಲ್ಲ ತಾನೆ?
ಹ್ಞೂ
ಚಿರತೆ ಎಲ್ಲೂ ಇಲ್ಲ ತಾನೆ ಅಂದೆ.
ಒಟ್ಟೈತು, ಚಿತ್ತೆ ಇಲ್ಲ, ಸೈಡಲ್ಲಿ ಐತೆ ಅದು, ಕಬ್ಬಿನ ಗದ್ದೆ ಹೊಟ್ಟೈತು.
ಆ ಕಡೆಯಿಂದ ಕಾಣುತ್ತೆ ರೋಡಲ್ಲಿ ಇದೆಯಾ?
ಹಾಂ, ಆ ಕಡೆಯಿಂದ ಕಾಣುತ್ತೆ ರೋಡ್ಗೆ ರಿಯಲಾಗಿ ತಿಂದಿರೋದು ಬನ್ನಿ.
ನಡಿ, ಆ ಕಡೆ ಹೋಗೋಣ, ಆ ಕಡೆ ಹೋಗೋಣ ನಡ್ರಿ.
ನೋಡಿ, ಇಲ್ಲಿ ಇಲ್ಲಿ ತಂದು ಹಾಕಂಡದೆ ಎಳ್ಕೊಂಬಿಡು.
ಓಹೋ, ಸುಮಾರಾಗೆ ಹಿಂದ್ಗಡೆ ತಿನ್ಬಿಟ್ಟದೆ.
ಹಿಂದ್ಗಡೆಯಿಂದ ತಿನ್ಕೊಬಿಡದೆ.
ದಂಡ ಕಿಡೀರಿ. ಏ ಗುಡ್ಡ ಬರ್ಲಿಲ್ಲ ಅಂದ್ರೆ ಎಳ್ಕೊಂಡ್ಬಿಟ್ಟು ಅನ್ಸುತ್ತೆ.
ಸರ್, ಇದು ಏನು ಒಂದು ಚಿರತೆ ತಮ್ಮಡಹಳ್ಳಿಯ ಗ್ರಾಮದ ಒಳಭಾಗಕ್ಕೆ ಬಂದಿದೆಯಲ್ಲ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಸರ್, ಇದು ಈಗಲೇ ಸರ್, ಈಗ ಒಂದು 15 ದಿನ ಹಿಂದೆನೂ ಬಂದಿತ್ತು. ಆಗಲೂ ಯಾರೋ ಬಂದು ಏನೋ ಇದ್ರ ಬಗ್ಗೆ ಏನೋ ತಲೆ ಕೆಡ್ಸ್ಕೊಂಡು ಫಾರೆಸ್ಟ್ ಅವರು. ಈಗ ಬಂದು ಈಗ ನೋಡಿದ್ಮೋ, ಈಗಲೂ ಹಿಂಗೆ ಮಾಡಿದೆ. ಈಗ ರಾತ್ರಿ ಹೊತ್ತು ನಮ್ಮ ಗದ್ದೆ ತಾವು ನಾಯಿಗೆ ಇದು ಮಾಡ್ತು, ನಾಯಿ ಇಲ್ಲಿ ಮಿಸ್ ಮಾಡಿ ಇಲ್ಲಿ ಬಂದು ಹಳೆ ಮನೆ ಅಂತ ಹೊಡೆದದೆ ಸರ್ ಅದು. ಅದಕ್ಕೀಗ ನಾವು ಕೇಳೋದಕ್ಕೆ ಈಗ ಬೋನ ಇನ್ನೂ ಒಂದು 5-6 ದಿನ ಮಗೋಕ್ಕಾಗಲ್ಲಂತೆ. ಈಗ ನಾವು ಅರ್ಜೆಂಟಿಗೆ ಮಾಗಿಸ್ಬೇಕು. ಈಗ ಜನಮನ ಮೇಲೆ ಯಾರ ಒಂದು ಏನಾರ ಅದೇ ಯಾರ ಇದಕ್ಕ ಇದು ಕೊನೆ. ಹಾಂ, ಈಗ ಏನು ಮಾಡೋದಂತ ಒಂದು ಗೊತ್ತಾಯ್ತಿಲ್ಲ. ಅದಕ್ಕೆ.
ಸ್ನೇಹಿತರೆ, ತಮ್ಮಡಹಳ್ಳಿಯ ಶ್ರೀಯುತ ನಂಜುಂಡಯ್ಯನವರು ಏನ್ ಹೇಳಿದ್ರು ಅಂತ ಕೇಳಿಸ್ಕೊಂಡ್ರಲ್ಲ. ನೋಡಿ, ಮಳವಳ್ಳಿ ತಾಲೂಕಲ್ಲಿ ಚಿರತೆಗಳು ಹಾವಳಿ ಜಾಸ್ತಿ ಆಗಿದೆ. ಅದಕ್ಕೆ ಒಂದು ವಿಶೇಷವಾದ ಒಂದು ಸುದ್ದಿನ ಮಾಡ್ತೀನಿ, ಸ್ಟೋರಿ ಮಾಡ್ತೀನಿ ಅಂತ ನಾನು ನಿಮಗೆ ಹಿಂದೆ ಹೇಳಿದ್ದೆ ಸ್ನೇಹಿತರೆ. ಈಗ ನಿಮಗೆ ವಿತಿನ್ ಒಂದು ಕೇವಲ ಒಂದು 3-4 ದಿನದಲ್ಲಿ ಮಳವಳ್ಳಿ ತಾಲೂಕಲ್ಲಿ ಚಿರತೆಗಳ ಸಂಖ್ಯೆ ಏನಕ್ಕೆ ಜಾಸ್ತಿ ಆಗಿದೆ ಅಂತ ಒಂದು ವೈಜ್ಞಾನಿಕ ವಿವರಣೆನ ನಿಮಗೆ ಆ ಸ್ಥಳಕ್ಕೆ ತೆರಳಿ ಅದನ್ನೆಲ್ಲ ನಿಮಗೆ ವಿವರಿಸಿ ಹೇಳ್ತೀನಿ. ನೋಡಿ, ಈ ಚಿರತೆ ದಾಳಿ ನಿಲ್ಲಬೇಕು ಅಂತಂದರೆ ಅರಣ್ಯ ಇಲಾಖೆಯವರು ಜಾಗೃತರಾಗಬೇಕು, ಅರಣ್ಯ ಇಲಾಖೆಯವರು ಸಾಕಷ್ಟು ಪರಿಶ್ರಮ ಹಾಕಬೇಕು. ಆದರೆ ಮಳವಳ್ಳಿ ತಾಲೂಕಲ್ಲಿ ಏನಾಗಿದೆ ಅಂದರೆ ಚಿರತೆಯನ್ನು ಹಿಡಿಯಲಿಕ್ಕೆ ಬಳಸುವಂಥ ಬೋನ್ಗಳ ಸಂಖ್ಯೆ ಕಡಿಮೆ ಇದೆ. ಮತ್ತು ಅದರಲ್ಲಿ ಸುಸ್ಥಿತಿ ಇರೋದೇ ಒಂದು 2-3 ಅಂತ ಕೇಳ್ಪಟ್ಟಿದ್ದೀನಿ, ಒಂದೆರಡು ರಿಪೇರಿಲಿದೆ ಅಂತಲೂ ಒಂದು ಮಾಹಿತಿ ಇದೆ. ಧನ್ಯವಾದ ಈ ಒಂದು ಸ್ಟೋರಿ ನೋಡಿದ್ದಕ್ಕಾಗಿ. ಈ ಸ್ಟೋರಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ ಸ್ನೇಹಿತರೆ.